ನಿಮ್ಮ ಮೊದಲ ಪ್ರಶ್ನೆ, ದೇಹದ ಉಷ್ಣತೆ ಕಡಿಮೆ ಮಾಡುವ ಹಣ್ಣು ಯಾವುದು? ಆಪ್ಷನ್ಸ್: ಎ ಮೋಸಂಬಿ, ಬಿ ಸೇಬು, ಸಿ ಕರ್ಬೂಜ ಮತ್ತು ಡಿ ಕಲ್ಲಂಗಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲಂಗಡಿ. ದೇಹದಲ್ಲಿ ಉಷ್ಣತೆ ಕಡಿಮೆ ಮಾಡಬಲ್ಲ ಹಣ್ಣು ಎಂದರೆ ಅದು ಕಲ್ಲಂಗಡಿ ಹಣ್ಣಾಗಿದೆ. ಪ್ರಶ್ನೆ 2, ನೀವು ಯಾವ ದೇಶದಲ್ಲಿ ಮದ್ಯದ ಪರವಾನಗಿಯನ್ನು ಪಡೆಯಬೇಕು? Options: A Pakistan, B Dubai, C Australia ಮತ್ತು ಡಿ ಅಮೆರಿಕ. ಸರಿಯಾದ ಉತ್ತರ ಆಪ್ಷನ್ ಬಿ ದುಬೈನಲ್ಲಿ. ನೀವು ದುಬೈನಲ್ಲಿ ಇದ್ದರೆ ಮದ್ಯದ ಪರವಾನಗಿಯನ್ನು ಪಡೆದು ಅದನ್ನು ಸೇವನೆ ಮಾಡಬೇಕಾಗುತ್ತದೆ. ಪ್ರಶ್ನೆ 3, ಭಾರತದಲ್ಲಿ ಸರ್ಕಾರಕ್ಕೆ ಅತ್ಯಧಿಕ ಆದಾಯ ತಂದುಕೊಡುವ ಪಟ್ಟಣ ಯಾವುದು? Options: A Mumbai, B Kolkata, C Bengaluru ಮತ್ತು ಡಿ ದೆಹಲಿ. ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ. ಮುಂಬೈ ನಗರವು ಅಥವಾ ಪಟ್ಟಣವು ಭಾರತಕ್ಕೆ ಸರ್ಕಾರಕ್ಕೆ ಅತ್ಯಧಿಕ ಆದಾಯ ತಂದುಕೊಡುವ ಪಟ್ಟಣವಾಗಿದೆ. ಪ್ರಶ್ನೆ 4, ಭಾರತದ ಯಾವ ನದಿ ಹಿಮ್ಮುಖವಾಗಿ ಹರಿಯುತ್ತದೆ? Options: A Krishna, B Ganga, C Narmada ಮತ್ತು ಡಿ ತುಂಗಭದ್ರಾ. ಸರಿಯಾದ ಉತ್ತರ ಆಪ್ಷನ್ ಸಿ ನರ್ಮದಾ. ಭಾರತದ ನರ್ಮದಾ ನದಿಯು ಹಿಮ್ಮುಖವಾಗಿ ಹರಿಯಲು ಪ್ರಸಿದ್ಧವಾಗಿದೆ. ಪ್ರಶ್ನೆ 5, ಯಾವ ಸೊಪ್ಪು ಶಿಶುಗಳಿಗೆ ತುಂಬ ಒಳ್ಳೆಯದು? ಆಪ್ಷನ್ಸ್: ಎ ಮೆಂತ್ಯ ಸೊಪ್ಪು, ಬಿ ಸಬ್ಸಿಗೆ ಸೊಪ್ಪು, ಸಿ ಪಾಲಕ್ ಸೊಪ್ಪು ಮತ್ತು ಡಿ ದಂಟಿನ ಸೊಪ್ಪು. ಸರಿಯಾದ ಉತ್ತರ ಆಪ್ಷನ್ ಎ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪಿನಿಂದ ಮಾಡಿದ ಆಹಾರವನ್ನು ಶಿಶುಗಳಿಗೆ ಕೊಡುವುದರಿಂದ ಅವರಿಗೆ ತುಂಬ ಒಳ್ಳೆಯದಾಗುತ್ತದೆ. ಪ್ರಶ್ನೆ 6, ನಮ್ಮ ಚರ್ಮವನ್ನು ತಾಜಾವಾಗಿಡಲು ನಾವು ಏನು ತಿನ್ನಬೇಕು? ಆಪ್ಷನ್ಸ್: ಎ ಬೆಲ್ಲ, ಬಿ ನಿಂಬೆಹಣ್ಣು, ಸಿ ಸೌತೆಕಾಯಿ ಮತ್ತು ಡಿ ಚಕ್ಕೋತ. ಸರಿಯಾದ ಉತ್ತರ ಆಪ್ಷನ್ ಬಿ ನಿಂಬೆಹಣ್ಣು. ನಿಂಬೆಹಣ್ಣಿನಿಂದ ಮಾಡಿದ ಪದಾರ್ಥಗಳನ್ನು ತಿನ್ನುವುದರಿಂದ ನಮ್ಮ ಚರ್ಮವನ್ನು ತಾಜಾವಾಗಿಡಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ 7, ಯಾವ ಹಣ್ಣು ತಿನ್ನುವುದರಿಂದ ಜೀರ್ಣಕ್ರಿಯಾಶಕ್ತಿ ಹೆಚ್ಚುತ್ತದೆ? ಆಪ್ಷನ್ಸ್: ಎ ಬಾಳೆಹಣ್ಣು, ಬಿ ಕಲ್ಲಂಗಡಿ, ಸಿ ಬೇರಿಹಣ್ಣು ಮತ್ತು ಡಿ ಬೇಲದಕಾಯಿ.
ಸರಿಯಾದ ಉತ್ತರ ಆಪ್ಷನ್ ಸಿ ಬೆರ್ರಿ ಹಣ್ಣು. ಬೆರ್ರಿ ಹಣ್ಣನ್ನು ವಾರಕ್ಕೆ ಒಮ್ಮೆಯಾದರೂ ತಿನ್ನುವುದರಿಂದ ನಮ್ಮಲ್ಲಿನ ಜೀರ್ಣಕ್ರಿಯಾ ಶಕ್ತಿ ಹೆಚ್ಚಿಸಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ 8: ಮನೆಯ ಮುಂದೆ ಸಗಣಿ ಹಾಕಲು ಕಾರಣವೇನು? ಆಪ್ಷನ್ಸ್: ಎ ಬ್ಯಾಕ್ಟೀರಿಯಾ ತಡೆಯಲು, ಬಿ ಸಂಪ್ರದಾಯಕ್ಕೆ, ಸಿ ರಂಗೋಲಿ ಹಾಕಲು ಮತ್ತು ಡಿ ಸ್ವಚ್ಛತೆಗೆ. ಸರಿಯಾದ ಉತ್ತರ ಆಪ್ಷನ್ ಎ ಬ್ಯಾಕ್ಟೀರಿಯಾ ತಡೆಯಲು. ಮನೆಯ ಮುಂದೆ ಸಗಣಿಯನ್ನು ಹಾಕುವುದರಿಂದ ಅಲ್ಲಿ ಹೊರಗಡೆಯಿಂದ ಬರುವ ಬ್ಯಾಕ್ಟೀರಿಯಾವನ್ನು ತಡೆಯಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ 9: ಕೋಳಿ ಚರ್ಮವನ್ನು ಹೆಚ್ಚು ತಿನ್ನುವುದರಿಂದ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಹೃದಯಾಘಾತ, ಬಿ ಚರ್ಮರೋಗ, ಸಿ ಕೊಬ್ಬು ಹೆಚ್ಚುವಿಕೆ ಮತ್ತು ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕೊಬ್ಬು ಹೆಚ್ಚುವಿಕೆ. ಕೋಳಿ ಚರ್ಮವನ್ನು ಹೆಚ್ಚು ತಿನ್ನುವುದರಿಂದ ನಮ್ಮಲ್ಲಿನ ಕೊಬ್ಬು ಅಥವಾ ಕೊಲೆಸ್ಟ್ರಾಲ್ ಹೆಚ್ಚಾಗಲು ಅದು ಕಾರಣವಾಗುತ್ತದೆ. ಪ್ರಶ್ನೆ 10: ಹಗಲಿನಲ್ಲಿ ಸಂಭೋಗ ಮಾಡಿದರೆ ಏನಾಗುತ್ತದೆ? ಆಪ್ಷನ್ಸ್: ಎ ಆಯಸ್ಸು ಕಡಿಮೆ, ಬಿ ಮಕ್ಕಳಾಗದಿರುವಿಕೆ, ಸಿ ದರಿದ್ರ ಬರುವುದು ಮತ್ತು ಡಿ ಹೆಚ್ಚು ನಿಶಕ್ತಿಯಾಗುವಿಕೆ. ಸರಿಯಾದ ಉತ್ತರ ಆಪ್ಷನ್ ಡಿ ಹೆಚ್ಚು ನಿಶಕ್ತಿಯಾಗುವಿಕೆ. ಒಂದು ಅಧ್ಯಯನದ ಪ್ರಕಾರ ಹಗಲಿನಲ್ಲಿ ಸಂಭೋಗ ಮಾಡುವುದರಿಂದ ದೇಹದ ನಿಶಕ್ತಿ ಹೆಚ್ಚಾಗುತ್ತದೆ.